ಫೋನು ಎರಡು ದಿನದಿಂದ ಕೆಟ್ಟೋಗ್ಬಿಟ್ಟಿತ್ತು, ಹಾಗಾಗಿ ವ್ಲಾಗು ಗೀಗು ಎಂಥದ್ದು ಅಪ್ಲೋಡ್ ಮಾಡಿಲ್ಲ. ಎಲ್ಲ ಡಾಕ್ಯುಮೆಂಟು ಪ್ರತಿಯೊಂದು ಇದರಲ್ಲೇ ಇದೆ, ಏನು ಮಾಡಬೇಕು ಅಂತಲೂ ಗೊತ್ತಾಗದೆ ವೀಡಿಯೋ ಕೂಡ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಆಮೇಲೆ ನೋಡಿ, ಇದರಲ್ಲಿ ಒಂದು ನಂಬರ್ ಕೂಡ ನನಗೆ ತಗೊಳಕ್ಕಾಗಿಲ್ಲ, ಗೂಗಲ್ಗೆ ಇದು ಮಾಡಿಲ್ಲ. ಇದರಿಂದ ಸಿಮ್ಮು ತೆಗೆದು ಈ ಫೋನಿಗೆ ಹಾಕ್ದೆ, ನೋಡಿದ್ರೆ ಒಬ್ಬರು ನಂಬರು ಅದ್ರಲ್ಲಿ ಸೇವ್ ಆಗಿಲ್ಲ. ಏನು ಮಾಡ್ಬೇಕು, ಎತ್ತು ಮಾಡ್ಬೇಕು, ವಾಟ್ಸಪ್ಪು ನೋಡೋಕ್ಕಾಗಿಲ್ಲ ಟೂ ತ್ರೀ ಡೇಸಿಂದ. ಹೆಂಗೆ ತಲೆ ಕೆಟ್ಟಿತ್ತು ಅಂದರೆ, ಝೊಮ್ಯಾಟೊಗೂ ಕೂಡ, ಝೊಮ್ಯಾಟೊ ಯಾವುದ್ರ ಫೋನಲ್ಲಿ ಬೇಕಾದ್ರೆ ಲಾಗಿನ್ ಮಾಡ್ಕೋಬೋದು ಆ ಸಿಮ್ ಇದ್ದರೆ. ಆದರೆ ಫೋನಲ್ಲಿರೋ ಪ್ರತಿಯೊಂದು ಡಾಕ್ಯುಮೆಂಟು, ಗೂಗಲ್ ಅಕೌಂಟ್ ಇರ್ಬೋದು, ಯೂಟ್ಯೂಬ್ ಇರ್ಬೋದು, ಫೇಸ್ಬುಕ್ ಇರ್ಬೋದು, ಇದನ್ನು ಮಾತ್ರ ಪಾಸ್ವರ್ಡ್ ಕಂಡುಹಿಡಿದು ಬೇರೆ ಅಕೌಂಟಿಗೆ ಮಾಡ್ಕೊಳಕ್ಕಾಗಲ್ಲ, ಬೇರೆ ಫೋನಿಗೆ. ಅಯ್ಯಪ್ಪ, ತಲೆ ಕೆಟ್ಟಿತ್ತು ಅಂದರೆ ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿರ್ಲಿಲ್ಲ, ಆ ಥರ ತಲೆ ಕೆಟ್ಟಿತ್ತು. ಇವತ್ತು ಸ್ಕ್ರೀನ್ ಗಾರ್ಡು ಅಂದರೆ ಸ್ಕ್ರೀನೇ ಹೋಗಿತ್ತಂತೆ. ಸೊ ಅದಕ್ಕೆ ಪೂರ್ತಿ ಅದನ್ನು ಹಾಕ್ಸಿ ಎಲ್ಲ ಖರ್ಚು ವೆಚ್ಚಗಳೆಲ್ಲ ಎರಡು ಸಾವಿರ ರೂಪಾಯಿ ಆಗಿಬಿಡ್ತು. ಸೊ ಹಾಗಾಗಿ ರಬ್ಬರ್ ಟೂ ಅವರ್ಸ್ ತೆಗಿಬೇಡಿ ಅಂತ ಹೇಳಿದರು. ಟೂ ಅವರ್ಸ್ ಮೇಲಾಗಿದೆ, ಬಟ್ ಇನ್ನೂ ತೆಗ್ದಿಲ್ಲ. ಫೋನ್ ಕೂಡ ಮೂರು ದಿನ ಆಗಿತ್ತು ಚಾರ್ಜ್ ಹಾಕಿ. ಕಾಲ್ ಬರೋದು ಗೊತ್ತಾಗ್ತಿತ್ತು, ಮೆಸೇಜ್ ಬರೋದು ಗೊತ್ತಾಗ್ತಿತ್ತು, ಆದರೆ ಸ್ಕ್ರೀನೇ ವರ್ಕ್ ಆಗ್ತಿಲ್ಲ ಮಳೇಲಿ ನೆಂದ್ಬಿಟ್ಟು. ಒಂದಿನ ಡ್ಯೂಟಿ ವೇಸ್ಟ್ ಆಗುತ್ತೆ, ಕ್ಯಾನ್ಸಲ್ ಮಾಡಿದ್ರೆ I D block ಆಗಿಬಿಡುತ್ತೆ ಅಂತ ಭಯಕ್ಕೆ ಹೋಗಿದ್ದಕ್ಕೆ ಸುಮ್ಮನೆ ಫೋನ್ ಕತೆ ಹಾಳಾಗಿ ಇವಾಗ ಏನೂ ನೋಡೋಕ್ಕಾಗಿಲ್ಲ ಮೂರು ದಿನದಿಂದ. ತುಂಬ ಮಿಸ್ ಮಾಡ್ಕೊಂಡೆ ಫೋನ್ನ ನಿಜವಾಗ್ಲೂ. ಹಳೆ ಫೋನ್ ಆದ್ರೂ ಇದರಲ್ಲೇ ಪ್ರತಿಯೊಂದು ಡಾಕ್ಯುಮೆಂಟು ನಮ್ಮದು ಇರೋವಂಥದ್ದು, ಫೋನ್ಪೇ ಆಗಿರ್ಬೋದು, ಪ್ರತಿಯೊಂದೂ. ಇದು ಏನು ಇಲ್ಲ ಅಂದರೆ ಒಬ್ಬ ಮನುಷ್ಯ ಈ ಫೋನ್ನ ಪಾಕೆಟ್ ಥರ ಯೂಸ್ ಮಾಡ್ತಾನೆ ಇವಾಗ. ಈ ಫೋನ್ ಇಲ್ಲ ಅಂದರೆ ಮುಗೀತು ಅವ್ನ ಕತೆ. ಒಂದು ಪಕ್ಷ ದುಡ್ಡು ತಗೊಂಡೋಗದೆ ಬದುಕೋಬೋದು, ಆದರೆ ಫೋನ್ ತೊಗೊಂಡೋಗದೆ ಬದುಕೊಳ್ಳೋಕ್ಕಾಗಲ್ಲ ಅಂಥ ಒಂದು ಯುಗ ಬಂದುಬಿಟ್ಟಿದೆ ಇವಾಗ. ಮನುಷ್ಯ ತುಂಬ ಒಂದು ಡಿಪೆಂಡ್ ಆಗಿರೋದೇ ಫೋನ್ ಮೇಲೆ. ಸೊ ನನಗೆ ಇವಾಗ ಅರ್ಥ ಆಗಿದ್ದು ಎರಡು ದಿನದಿಂದ ಈ ಫೋನ್ ಇಲ್ಲ ಅಂದರೆ ನನ್ನ ಕೈಯೇ ಇಲ್ಲದೆ ಇರೋ ಥರ ಅರ್ಥ ಆಯಿತು ನನಗೆ. ಅಷ್ಟು ಒಂದು ಅವಶ್ಯಕತೆ ಇದೆ ಈ ಫೋನು. ಯಾಕಂದರೆ ಪ್ರತಿ ಒಂದು ಡಾಕ್ಯುಮೆಂಟ್ ಎಲ್ಲ ಯೂಟ್ಯೂಬಿಂದ ಹಿಡಿದು ಪ್ರತಿಯೊಂದು ಇದರಲ್ಲೇ ಇರೋದ್ರಿಂದ ತುಂಬ ಅವಶ್ಯಕವಾದ ಫೋನ್ ಏನಾದರೂ ಹೋಯ್ತು ಅಂದರೆ ಲೈಫೇ ಹೋದಂಗೆ.